ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ನಾನು ಈ ಹಿಂದೆ ಒಂದು ಬರ್ತ್ಡೇ ಬಗ್ಗೆ ಒಂದು ವಿಚಾರವನ್ನು ಮಾತಾಡಿದಾಗ ಸಾಕಷ್ಟು ನೀವು ನನಗೆ ಮೆಸೇಜ್ ಹಾಕಿದ್ರಿ, ಗುರುಗಳೇ ಏನು ಗುರುಗಳೇ ಬರ್ತ್ಡೇನ ಆಚರಿಸ್ಕೊಳ್ಬಾರ್ದಾ, ಬರ್ತ್ಡೇ ಸೆಲೆಬ್ರೇಟ್ ಮಾಡಬಾರ್ದಾ, ಹಾಗೆ ಹೀಗೆ ಅಂತ. ಅಂದರೆ ನಾನು ಹೇಳಿದಂಥ ವಿಚಾರ ನಿಮಗೆ ಅದು ಅರ್ಥ ಆಯ್ತೋ ಬಿಡ್ತೋ ನನಗೆ ಗೊತ್ತಿಲ್ಲ, ಆದರೆ ಈಗ ನಿಮಗೆ ಕ್ಲಾರಿಟಿ ಕೊಡ್ತೀನಿ, ಒಂದ್ಸರಿ ಗಮನಿಸಿ. ಬರ್ತ್ಡೇನ ಆಚರಿಸಬೇಡಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ, ಆದರೆ ಬರ್ತ್ಡೇ ಸೆಲೆಬ್ರೇಷನ್ಸ್ ಅದು ಖುಷಿ ಖುಷಿ ಕೊಡೋ ವಿಚಾರ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ನಮ್ಮ ಆಯಸ್ಸಿನ ಒಂದು ವರ್ಷ ಕಡಿಮೆ ಆಗ್ತಾ ಇದೆಯಲ್ಲ, ಆಯಸ್ಸು ಕಡಿಮೆ ಆಗ್ತಾ ಇದೆ ಅಂದರೆ ಅದನ್ನು ಖುಷಿ ಪಡುವಂಥ ವಿಚಾರನ ಇಲ್ಲ ಇಲ್ಲ. ನೋಡಿ, ನಮ್ಮ ಈ ಸನಾತನ ಸಂಪ್ರದಾಯದಲ್ಲಿ ಅಥವಾ ಗುರು ಹಿರಿಯರು ಋಷಿಮುನಿಗಳು ಈ ಆಯಸ್ಸಕ್ಕೆ ಸಂಬಂಧಪಟ್ಟ ಹಾಗೆ ಆಯುಷ್ಯ ವೃದ್ಧಿ ಹೋಮವನ್ನು ಮಾಡ್ತಾಯಿದ್ರು. ಪ್ರತಿ ಅವರ ಹುಟ್ಟಿದ ದಿನಗಳಲ್ಲಿ, ಮದುವೆಯಾದ ದಿನಗಳಲ್ಲಿ, ವಾರ್ಷಿಕೋತ್ಸವದಲ್ಲಿ, ಅಂದರೆ ಆಯಸ್ಸು ವೃದ್ಧಿ ಮಾಡಲಿಕ್ಕೆ ಇದು ಮಾಡ್ತಾಯಿದ್ರು. ಅಂಥ ಕಾರ್ಯವನ್ನು ನೀವು ಮಾಡಿ ಅಂತ ನನ್ನ ಒಂದು ವಿನಂತಿ. ಇನ್ನು ಸಾಕಷ್ಟು ಜನ ಹೇಳ್ತಾಯಿದ್ರು, ಆಯಸ್ಸು ಜಾಸ್ತಿ ಮಾಡಿ ಏನಾಗಬೇಕು ಅಂತ ಕೇಳ್ತಾ ಇದ್ರಿ. ಖಂಡಿತ ನಿಮ್ಮ ಪ್ರಶ್ನೆ ಸರಿಯೇ, ಆದರೆ ಆಯಸ್ಸು ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ನಾವು ನಮ್ಮ ಜೀವನದಲ್ಲಿ ಏನಾದರೂ ಸಾಧಿಸಬೇಕಾಗಿದ್ದರೆ ನಮಗೆ ಆಯಸ್ಸು ಬೇಕು. ಅಂದರೆ ಬರ್ತ್ ಪರ್ಪಸ್ ಏನಿದೆ ಅಥವಾ ಹುಟ್ಟಿನ ಉದ್ದೇಶ ಏನಿದೆ ಅದನ್ನು ಕಂಪ್ಲೀಟ್ ಮಾಡಬೇಕಾದ್ರೆ ಆಯಸ್ಸು ಬೇಕು. ಆ ಆಯಸ್ಸು ನಮಗೆ ಚೆನ್ನಾಗಿ ಇರಬೇಕಾದ್ರೆ ನಾವು ಆಯುಷ್ಯ ವೃದ್ಧಿ ಹೋಮವನ್ನು ಮಾಡೋದ್ರಿಂದ ಖಂಡಿತ ಉತ್ತಮ ಫಲವನ್ನು ಪಡಿಬೋದು. ಹಾಗಾಗಿ ನಾನು ನಿಮಗೆ ಒಂದು ಸಜೆಸ್ಟ್ ಮಾಡ್ತೀನಿ, ಪ್ರತಿ ವರ್ಷ ಆಯುಷ್ ವೃದ್ಧಿಗೆ ಸಂಬಂಧಪಟ್ಟಾಗೆ ಆಯುಷ್ ಹೋಮವನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ. ಹಾಗೆ ನಿಮ್ಮ ಮನಸ್ಸಿನಲ್ಲಿದೆ ಆಯುಷ್ ಹೋಮ ಮನೇಲಿ ಮಾಡ್ಬೋದಾ? ಇಲ್ಲ ಇಲ್ಲ ಇಲ್ಲ, ಮನೇಲಿ ಮಾಡಬಾರ್ದು, ಅದನ್ನು ಬೇರೆಯೇ ಸ್ಥಳದಲ್ಲಿದೆ. ಅಂತಹ ಸ್ಥಳದಲ್ಲಿ ಮಾಡಿದ್ರೇ ಅದಕ್ಕೆ ಫಲ ಜಾಸ್ತಿ. ಹಾಗಾಗಿ ಇನ್ನೂ ಈ ಆಯುಷ್ಯ ಹೋಮದ ಬಗ್ಗೆ, ಅಪಮೃತ್ಯು ಭಯ ನಿವಾರಣೆ ಬಗ್ಗೆ ಇರತಕ್ಕಂತಹ ನಿಮಗೆ ಪ್ರಶ್ನೆಗಳಿಗೆ ನಾನು ಖಂಡಿತವಾಗಿ ನಾನು ನಿಮಗೊಂದಷ್ಟು ಉತ್ತರವನ್ನು ನಾನು ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನದಲ್ಲಿ ನಾನು ಆಯುಷ್ಯ ಹೋಮ ಹಾಗೂ ಆಯುಷ್ಯ ವೃದ್ಧಿಗೆ ಬೇಕಾಗುವಂತಹ ಕಾರ್ಯಕ್ರಮದ ಇದೆ, ಆ ಕಾರ್ಯಕ್ರಮದ ವಿಡಿಯೋವನ್ನು ಮಾಡ್ತೀನಿ. ಅದರಲ್ಲಿ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.